ಸರ್ ನಮಸ್ಕಾರ, ನಾನು ಮಲ್ಟಿಪ್ಲೆಕ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವರು ಡಾಕ್ಟರ್ GS Mahabala ಅವರ ಮಗ ಮಹಿಮಾ ಕಾರಂತ್ ಅಂತ. ಇವರು ತೋಟ ತಗೊಂಡು ಎರಡು ವರ್ಷ ಆಗಿದೆ. ಆದರೆ ನಮ್ಮ Multiplex ಉತ್ಪನ್ನಗಳನ್ನು Annapurna ಆಗಲಿ, Areca Green ಆಗಲಿ, ನಿಸರ್ಗ ಮತ್ತು ಸೂರ್ಯ ಮನಸ್ಸು, ನವಜೀವನ್ನು ಮತ್ತು ವ್ಯಾಮನ್ನು ಉಪಯೋಗಿಸಿ ಒಳ್ಳೆ ಫಲಿತಾಂಶವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ನಾನು ಇದನ್ನ ಯಾಕೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಅಂದರೆ, ಸಾಮಾನ್ಯ ವಿತರಕ ಬಾಂಧವರು ಯಾರು ಸಹ ಅವ್ರ ತೋಟಕ್ಕೆ ತಾವೇ ಪ್ರಾಯೋಗಿಕವಾಗಿ ಹಾಕಿ ಉತ್ತಮವಾದ ಫಲಿತಾಂಶವನ್ನು ಕಂಡಿರಲಿಲ್ಲ. ಆದ್ದರಿಂದ ಇವರು ನಮ್ಮ 25-30 ವರ್ಷದಿಂದ ನಮ್ಮ Multiplex ಕಂಪನಿಯ ವಿತರಕರ ಬಂಧು ಆಗಿ ಕೆಲಸ ಮಾಡ್ತಾ ಮತ್ತು ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರೇ ಅವ್ರ ತೋಟಕ್ಕೆ ಹೆಚ್ಚು ಕಡಿಮೆ ಅನ್ನಪೂರ್ಣವನ್ನು 800ರಿಂದ 1000 ಬ್ಯಾಗ್ ಹಾಕಿದ್ದಾರೆ. ಜೊತೆಗೆ ಮತ್ತೆ Areca Green ಮೈಕ್ರೋನ್ಯೂಟ್ರಿಯೆಂಟ್ ಲಘು ಪೋಷಕಾಂಶವನ್ನು ಅವ್ರ ತೋಟಕ್ಕೆ ಬಳಸಿ ಉತ್ತಮವಾದ ಫಲಿತಾಂಶವನ್ನು ಹೊಂದಿರುತ್ತದೆ. ನೀವು ನೋಡ್ತಾ ಇದ್ದೀರಿ, ಕಾಳುಮೆಣಸು ಬಳ್ಳಿ ಇದೆ ಮತ್ತೆ ಅಡಿಕೆ ಇದೆ. ಇದು ಸುಮಾರು ಹಳೆ ತೋಟ, ಇದು ತಗೊಂಡು 2 ವರ್ಷ ಆಗಿತ್ತು. ಆದರೆ ಬೇರೆಯವರ ಕೈಯಲ್ಲಿದ್ದಾಗ ಇಷ್ಟು ಇಂಪ್ರೂವ್ಮೆಂಟ್ ಅಥವಾ ಒಳ್ಳೆ ರೀತಿ ಬಂದಿರಲಿಲ್ಲ. ಆದರೆ ಇವ್ರು ತಗೊಂಡು ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಅವರಿಗೆ ಉತ್ತಮ ಫಲಿತಾಂಶ ಬಂದಾಗ ಅವರು ನಮ್ಮ ಉತ್ಪನ್ನಗಳನ್ನು ಸಹ ಉಪಯೋಗಿಸ್ತಾ ಇದ್ದಾರೆ. ಯಾಕೆ ಇವತ್ತು ಮಾಡ್ತಾ ಇದ್ದೀನಿ ಅಂದರೆ, ಸಾಮಾನ್ಯವಾಗಿ ಕೆಲವರು ರೈತರು ಮನೆ ಹತ್ರ ಹೋದಾಗ ಎಲ್ಲಿ ಉಪಯೋಗಿಸಿದ್ದಾರೆ, ಏನು ಮಾಡಿದ್ದಾರೆ, ನಿಮ್ಮ ಡಿಸ್ಟ್ರಿಬ್ಯೂಟರ್ ಉಪಯೋಗಿಸಿದಾರಾ ಅಥವಾ ನೀವೇನಾದ್ರು ಉಪಯೋಗಿಸಿದಾರ ಅಂತ ನಮಗೆ ಎಲ್ಲರೂ ಸಹ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಆ ಪ್ರಶ್ನೆ ಹೋಗಲಾಡಿಗೋಸ್ಕರ ನಾನು ಇವತ್ತು ಡಾಕ್ಟರ್ GS Mahabala ಅವರು ಚಿಟ್ಟಿ ಕೊಡುಗೆ ತೋಟದಲ್ಲಿ ಅವರು ಹೆಚ್ಚು ಕಡಿಮೆ 10 ಎಕರೆ ಬೌಂಡ್ರಿ, ಎಷ್ಟು ಸಾವಿರ ಗಿಡ,
6,500.
6,500 ಗಿಡಕ್ಕೆ ನಮ್ಮ Multiplex ಉತ್ಪನ್ನ Annapurna ಮತ್ತೆ Areca Green ಮತ್ತೆ ವ್ಯಾಮನ್ನು ಉಪಯೋಗಿಸ್ತಾ ಇದ್ದಾರೆ. ಒಂದು ಗಿಡಕ್ಕೆ 100 ಗ್ರಾಮ್ ನಂಗೆ ಅನ್ನಪೂರ್ಣವನ್ನು 2ರಿಂದ 3 kg ಒಂದು ಬುಡಕ್ಕೆ ಹಾಕ್ತಾ ಇದ್ದಾರೆ. ನೋಡಿ, ಇಲ್ಲೇ ಇದೆ, ಅವರು ಬಳಸ್ತಾ ಇದ್ದಾರೆ. ಅವ್ರ ಮಗನೂ ಸಹ ಇಲ್ಲೇ ಇದ್ದಾರೆ. ನಮ್ಮ ಡಾಕ್ಟರ್ GS Mahabala ಅವರ ಮಗ ಮಹಿಮಾ ಕಾರಂತಂತ್ರ ಅವರು ಸಹ ನಮ್ಮ ಜೊತೆಗಿದ್ದಾರೆ, ಬಳಸ್ತಾ ಇದ್ದಾರೆ. ನೋಡಿ, ಇದನ್ನು ನೋಡಿ ನೀವು ಅವರಿಗೆ ಒಂದು ಫೋನ್ ಮಾಡಿ ಇದರ ಫಲಿತಾಂಶವನ್ನು ನೀವು ಕೇಳ್ಕೊಬೋದು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
Multiplex ರೈತ ಸುಖಿ ರೈತ.